ಸಚಿವ ಪ್ರಭು ಚೌಹಾಣ್ ಪುತ್ರನಿಂದ ಅತ್ಯಾಚಾರದ ಕೇಸ್ ಏನು ಕೇಳಿ ಬರ್ತಾ ಇತ್ತು. ಕೇಸ್ ದಾಖಲಾದ್ರೂ ಕೂಡ ಖಾಕಿ ಕೈಗೆ ಪ್ರತೀಕ್ ಚೌಹಾಣ್ ಅಂದ್ರೆ ಪ್ರಭು ಚೌಹಾಣ್ ಅವರ ಮಗ ಇನ್ನೂ ಸಿಕ್ಕಿಲ್ಲ. ತಲೆ ಮರೆಸ್ಕೊಂಡಿದಾರ ಹಾಗಾದ್ರೆ ಗೊತ್ತಿಲ್ಲ. ಮಾಜಿ ಸಚಿವ ಪ್ರಭು ಚೌಹಾಣ್ ಪುತ್ರನಿಂದ ಅತ್ಯಾಚಾರದ ಕೇಸ್ ಇದೀಗ ಕೇಸ್ ದಾಖಲಾದ್ರೂ ಖಾಕಿ ಕೈಗೆ ಪ್ರತೀಕ್ ಚೌಹಾಣ್ ಸಿಕ್ಕಿಲ್ಲ. ಜಾಮೀನಿನ ಮೊರೆ ಹೋಗಿದ್ರು ಅಂತ ಕೇಳ್ತಾ ಇದ್ವಿ ನಾವು, ಅದೇನಾಯ್ತೋ ಗೊತ್ತಿಲ್ಲ. ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಓಡಾಡ್ತಾ ಇದ್ದಾನ ಮಾಜಿ ಸಚಿವರ ಮಗ. ಆರೋಪಿ ವಶಕ್ಕೆ ಪಡೆಯುವಲ್ಲಿ ಬೀದರ್ ಪೊಲೀಸರು ಫೇಲ್ ಆಗ್ಬಿಟ್ರ? ಸಾಮಾನ್ಯರಿಗೊಂದು ಕಾನೂನು, ಬಿಜೆಪಿ ಅವರಿಗೆ ಒಂದು ಕಾನೂನಾ? ಬಿಜೆಪಿ ಅವರಿಗೆ ಅಂತ ಬೇಡ, ರಾಜಕಾರಣಿಗಳಿಗೆ ಒಂದು ಕಾನೂನಾ? ಗೃಹ ಸಚಿವರಿಗೆ ಪತ್ರ ಬರೆದಿದ್ದಾರೆ ಮಾಜಿ MLC Arvind Limbavali. ಇದೀಗ ಎಸ್ ಪೊಲೀಸರಿಗೆ ನೀಡಿದಂತಹ ಅಧಿಕಾರವನ್ನ ಹಿಂಪಡೆಯಲಾಗಿದೆಯಾ? ಕೇಸ್ ದಾಖಲಾಗಿ 10ರಿಂದ 15 ದಿನ ಆದರೂ ಕೂಡ ಆರೋಪಿಯ ಬಂಧನ ಇಲ್ಲ, ಕೂಡಲೇ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಮಾಜಿ MLC Arvind Arali, ಸಾರಿ ನಾನು ಲಿಂಬಾವಳಿ ಅವರು ಅಂತ ಹೆಸರು ತಗೊಂಡೆ, ಅರವಿಂದ್ ಅರಳಿ ಇದೀಗ ಪತ್ರವನ್ನ ಬರೆದಿದ್ದಾರೆ. ಇದು ಕೇಸ್ ಏನು ಅಂತ ಹೇಳ್ಬಿಡ್ತೀನಿ ಕೇಳಿ. ಪ್ರಭು ಚೌಹಾಣ್ ಅವರ ಮಗನಿಗೆ ಒಂದು ನಿಶ್ಚಿತಾರ್ಥ ಫಿಕ್ಸ್ ಆಗಿತ್ತು. ಬಹಳ ಅದ್ದೂರಿಯಾಗಿ ಎಲ್ಲರ ಸಮ್ಮುಖದಲ್ಲಿ ಉಂಗುರವನ್ನು ಬದಲಾಯಿಸುವ ಶಾಸ್ತ್ರ, ನಿಶ್ಚಿತ ಮದುವೆಯನ್ನು ನಿಶ್ಚಯ ಮಾಡುವಂತಹ ಕಾರ್ಯ ಆಗಿತ್ತು. ಆದರೆ ಹಲವಾರು ಕಾರಣಗಳಿಂದ ಆ ನಿಶ್ಚಿತಾರ್ಥ ಮುರಿದು ಹೋಗಿತ್ತು, ಮದುವೆ ಹಂತಕ್ಕೆ ಬಂದು ನಿಂತಿರಲಿಲ್ಲ. ಪರಿಣಾಮ ಆಕೆ ಒಂದು ಕಂಪ್ಲೇಂಟನ್ನು ರೇಸ್ ಮಾಡ್ತಾಳೆ. ಏನಂತ, ನಿಶ್ಚಿತಾರ್ಥ ಆಗ್ತಾ ಇದ್ದಂತೆ ಇನ್ನೇನು ಮದುವೆ ಫಿಕ್ಸ್ ಆಯಿತು ಅಂತಿದ್ದಂಗೆ ನನ್ನ ಮೇಲೆ ಅತ್ಯಾಚಾರ ಆಗಿದೆ, ಒಂದು ಹೋಟೆಲ್ ರೂಮಿಗೆ ಕರ್ಕೊಂಡು ಹೋಗಿ ನನ್ನನ್ನು ಬಲವಂತವಾಗಿ ಅತ್ಯಾಚಾರ ಮಾಡಿದ್ದಾರೆ, ಬಟ್ ಈಗ ಮದುವೆಯಿಂದ ಎಸ್ಕೇಪ್ ಆಗುವ ಪ್ರಯತ್ನಗಳಾಗ್ತಾ ಇದೆ ಅಂತ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ರು. ಬಟ್ ಈಗ ಅದು ರಾಜಕೀಯ ಟಚ್ ಪಡೆದುಕೊಂಡಿರೋದು ನಮ್ಮೆಲ್ರಿಗೂ ಗೊತ್ತಾಗ್ತಾ ಇದೆ. ಬಟ್ ಕೇಸ್ ಆದರೂ ಕೂಡ ಯಾಕೆ ಅವ್ರನ್ನ ಅರೆಸ್ಟ್ ಮಾಡಿಲ್ಲ?